ಎಲ್ಲರಿಗೂ ಶುಭೋದಯ. Welcome to Acharya Pandit Guruji channel. ಎಲ್ಲರೂ ಮಕರ ಸಂಕ್ರಾಂತಿ ಹಬ್ಬನ ಚೆನ್ನಾಗಿ ಆಚರಿಸಿದ್ದೀರಾ ಅಂತ ಅಂದ್ಕೊತೀನಿ. ಮತ್ತು ಇವತ್ತು ಶುಕ್ರವಾರ. ಪ್ರತಿ ಶುಕ್ರವಾರ ನಾವು ನಿಮಗೆಲ್ಲ ತಿಳಿದಿರುವ ಹಾಗೆ ಮಹಾಲಕ್ಷ್ಮಿ ಕವಚ, ಮಹಾಲಕ್ಷ್ಮಿ ದೇವಿಗೆ ಸಂಬಂಧಪಟ್ಟ ಸ್ತೋತ್ರಗಳನ್ನ ನಾವು ಪಾರಾಯಣ ಮಾಡ್ತೀವಿ. ಹಾಗೆ ಹಿಂದಿನ ವಿಡಿಯೋದಲ್ಲಿ ನಾನು ಮಹಾವಿಷ್ಣು ಸ್ತುತಿ, ಮಹಾಲಕ್ಷ್ಮಿ ಕವಚನ ಸ್ತೋತ್ರನ ನಾನು ಅಪ್ಡೇಟ್ ಮಾಡಿದ್ದೀನಿ. ಅದನ್ನೆಲ್ಲ ನೀವು ಕೇಳಿದ್ದೀರ ಕೂಡ. ಸೊ ಇವತ್ತು ಮಹಾಲಕ್ಷ್ಮಿ ಮಹಾವಿಷ್ಣು ಸ್ತುತಿ ಮತ್ತು ಮಹಾಲಕ್ಷ್ಮಿ ಕವಚನ ಬಿಟ್ಟು ಅದರ ಮುಂದಿನ ಶ್ಲೋಕ ಅಂದರೆ ಪ್ರತಿ ಶುಕ್ರವಾರ ಮಹಾವಿಷ್ಣು ಸ್ತುತಿ ಕೂಡ ಮಾಡಬೇಕು, ಮಹಾಲಕ್ಷ್ಮಿ ಕವಚನೂ ಕೂಡ ಮಾಡಬೇಕು ತಪ್ಪದೆ. ಅನಂತರ ಇನ್ನೊಂದು ಸ್ತೋತ್ರ ಸ್ವರ್ಣಾಕರ್ಷಣ ಭೈರವ ಮಂತ್ರಮಯ ಸ್ತೋತ್ರ. ಈ ಸ್ತೋತ್ರನೂ ಕೂಡ ಅಷ್ಟೇ ಉಪಯೋಗ ಆಗುತ್ತೆ ಪಾರಾಯಣ ಮಾಡೋದ್ರಿಂದ. ಅದಕ್ಕೋಸ್ಕರ ಈ ವಿಡಿಯೋನ ತಪ್ಪದೆ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಕೊನೆಯಲ್ಲಿ ನಾನು ಈ ಸ್ತೋತ್ರದ ಏನೇನು ಉಪಯೋಗಗಳಿದೆ ಅದನ್ನು ನಾನು ನಿಮಗೆ ಹೇಳ್ತೀನಿ. ಸೊ ಈ ಸ್ತೋತ್ರ ಪಾರಾಯಣ ಮಾಡೋದಕ್ಕೆ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬೇರೊಬ್ರಿಗೂ ಕೂಡ ಇದು ಉಪಯೋಗ ಆಗಲಿ ಮತ್ತು ಅವರು ಕೂಡ ಈ ಸ್ತೋತ್ರಗಳನ್ನ ಕಲ್ತ್ಕೊಳ್ಳಿ, ಅವ್ರಿಗೂ ಕೂಡ ಅವ್ರಿಗೆ ಇರ್ತಕ್ಕಂಥ ತೊಂದರೆಗಳು ಕೂಡ ಪರಿಹಾರ ಆಗಲಿ ಅಂತ ನಾನು ನಿಮ್ಮನ್ನು ಕೇಳ್ಕೊತೀನಿ. ಬನ್ನಿ ಇವತ್ತು ಈ ಸ್ವರ್ಣಾಕರ್ಷಣ ಭೈರವ ಮಂತ್ರಮಯ ಸ್ತೋತ್ರನ ಪಾರಾಯಣ ಮಾಡೋಣ. ಸ್ವರ್ಣಾಕರ್ಷಣ ಭೈರವ ಮಂತ್ರಮಯ ಸ್ತೋತ್ರಂ. ಬ್ರಹ್ಮ ಯಸ್ಯ ಋಷಿಂ ಸ್ವಯಂ ನಿಗದಿತಶ್ಚಂದೋ ಮಥಂ ತ್ರೈಷ್ಟುಭಂ ಸ್ವರ್ಣಾಕರ್ಷಣ ಭೈರವೋ ಹರಿಹರ ಬ್ರಹ್ಮಾತ್ಮಕೋ ದೇವತಾ ಹ್ರೀಂ ಬೀಜಂ ಭೃಗುಶಕ್ತಿರಿತ್ಯಭಿಹಿತಂ ತಸ್ಯೈವ ಸೂತ್ರಾತ್ಮನಃ ಸ್ತೋತ್ರಂ ಧ್ಯಾನ ಪುರಸ್ಸರಂ ಮನುಮಯಂ ಬ್ರೂವೋ ವಯಂ ಪ್ರತ್ಯಹಂ. ಮಂದಾರದ್ರುಮಮೂಲಪೂಜಿತ ಮಹಾಮಾಣಿಕ್ಯ ಸಿಂಹಾಸನೆ ಸಂವಿಷ್ಟೋ ದರಭಿನ್ನ ಚಂಪಕರುಚ್ಛಾ ದೇವ್ಯಾ ಸಮಾಲಿಂಗಿತಃ ಭಕ್ತೇದ್ಯೋ ವರರತ್ನಪಾತ್ರಭರಿತಂ ಸ್ವರ್ಣಂ ದದಾನೋನಿಶಂ ಸ್ವರ್ಣಾಕರ್ಷಣ ಭೈರವೋ ವಿಜಯತೆ ಸ್ವರ್ಗಾಪವರ್ಗಪ್ರದಃ. ಓಂ ಹೈಂ ಕ್ಲಾಂ ಕ್ಲೀಂ ಕ್ಲೋಮಿತಿ ವ್ಯಾಹರನ್ ಯೋ ಭಕ್ತಃ ಸ್ವರ್ಣಾಕರ್ಷಣಂ ಕಾರುಣ್ಯಾಬ್ಧಿಕಲ್ಪಮೂಲಾದಿವಾಸಃ ಸ್ವರ್ಣಾಕರ್ಷೋ ಭೈರವೋ ಮೇಸ್ತು ಭೂತ್ಯೈ. ರಾಂ ಹ್ರೀಂ ರುಹೂಂ ಸಾ ಸಂತತಂ ಜಾಪಕಾನಾಂ ವರ್ಷಂತಂ ತಂ ಸ್ವರ್ಣರುಷ್ಟಿಂ ಸಮಗ್ರಾಂ ಹಂತ ಸ್ವಾಂತಂ ಸೂರ್ಯಕೋಟಿಪ್ರಕಾಶಂ ಸ್ವರ್ಣಾಕರ್ಷಂ ಭೈರವಂ ಭಾವಯಾಮಿ ಮರಕತಿಮಣಿಪಾತ್ರೆ ಸಂವೃತಂ ಸ್ವರ್ಣಪೂರ್ಣಂ.
ಕೃಪಣತರಜನೇಭ್ಯಸ್ತಾರತಃ ಸಂಪ್ರದಾತು. ಕುರು ಹೃದಯ ಸಪರ್ಯಾಂ ಸೇವಮಾನಾಯ ನಿತ್ಯಂ ಸುರವರಮನುಜೇಂದ್ರ ಸ್ಯಾಪದುದ್ಧಾರಣಾಯ. ನಮೋ ಜಾಮಲಬದ್ಧಾಯ ಬ್ರಹ್ಮಸೂತ್ರಾದಿವಾಸಸೇ ಸ್ವರ್ಣಾಕರ್ಷಣಶೀಲಾಯ ಸಾಧಕಾನಾಂ ಕೃತಾತ್ಮನೆ ಲೋಕೇಶ್ವರಾದ್ಯರ್ಚಿತ ಪಾದುಕಾಯ ದಾರಿದ್ರ್ಯ ನಿರ್ಮೂಲನಕಾರಣಾಯ ಸ್ವರ್ಣಾದಿದಾನ ಕಾರಣೋದ್ಯತ ಭೈರವಾಯ ಕಾರುಣ್ಯವಾರಾನ್ಯದಯೇ ನಮಸ್ತೆ. ದೀನಾನಾಥ ವಿಪನ್ನ ರಕ್ಷಣ ಪರೈ ರಾಜ್ಯ ಪ್ರತೀಕ್ಷಾ ಪರೈ ಸಿದ್ಧೈ ಸಾಧ್ಯಗಣ್ಯೈ ಸುರಾಸುರಗಣೈರ್ಭುಕ್ತಿ ಪ್ರಯುಕ್ತಾತ್ಮಭಿಃ. ಮೂಲೆ ಕಲ್ಪತರೋರ್ಮಹಾಮಣಿಮಯೇ ಮಾರ್ತಂಡ ತೇಜೋಜುಷೇ ಸ್ವರ್ಣಾಕರ್ಷಣ ಭೈರವಾಯ ಸತತಂ ಕೂರ್ಮೋ ನಮಸ್ಯಾಂ ವಯಂ. ಸ್ವರ್ಣಾಕರ್ಷಿ ಸ್ವರ್ಣದೇವ್ಯಾಶ್ರಿತಾಯ ಸ್ವರ್ಣರೂಢೋಧಾರ ಸಿಂಹಾಸನಾಯ ಕೂರ್ಮೋ ನಿತ್ಯಂ ಸ್ವರ್ಣದಾತ್ರೆ ನಮಸ್ಯಾಂ ದಾರಿದ್ರ್ಯದ್ವೇಷಿ ಶ್ರೀಮತೆ ಭೈರವಾಯ. ಸ್ವರ್ಣಪ್ರಧಾನಾಧ್ವರ ದೀಕ್ಷಿತಾಯ ಸ್ವತೇಜಸಾಕ್ರಾಂತ ಜಗತ್ರಯಾಯ ಔದಾರ್ಯ ಸಂಪತ್ ಸದನಾಯ ನಿತ್ಯಂ ಓಂ ಶ್ರೀ ಮಹಾಭೈರವ ನಮಸ್ತೆ ನಮೋಸ್ತು. ಚಿಂತಾಮಣಿಸ್ಥಿತ ಮಹಾನಿಧಿ ಕಾಮಧೇನು ಮಂದಾರ ಮೂಮಲಮಲಿಮಂಡಪ ಮಧ್ಯಗಾಯ ಸ್ವರ್ಣ ಪ್ರಧಾನ ನಿರತಾಯ ಸದಾ ಸಪರ್ಯಾಂ ಕೂರ್ಮೋ ವಯಂ ತ್ರಿಕರಣ್ಯೇ ಪರಭೈರವಾಯ. ಮೂಲೆ ಕಲ್ಪತರು ಪ್ರಭಾ ಪರಿಮಲೆ ಭದ್ರಾಸನೆ ಸಂಸ್ಥಿತೋ ಹಸ್ತಾಂಬೂರುಹರತ್ನಪಾತ್ರ ಭರಿತ್ಯೈ ಕಾರ್ತಸ್ವರೈರ್ಭಾಸ್ವರೈ ನಿರ್ಮೂಲೀಕೃತ ದುರ್ಗತೋ ವಿರಚಯನ್ ವಿದ್ಯುದ್ದಿನೇಶದ್ಯುತಿ ಸ್ವರ್ಣಾಕರ್ಷಣ ಭೈರವೋ ಭವತು ನೋ ದಾರಿದ್ರ್ಯವಿದ್ವೇಷಿಣಃ. ದುಗ್ಧಾದ್ಯಾರಾಧ್ಯ ಸ್ವರ್ಣಾಕೃತಿ ಕನಕಮಯೇ ದ್ವೀಪವರೇ ಸುಧಾಬ್ಧೌ ಕಾಪಿತ್ಯೇ ತತ್ರ ರಮೇ ಮಣಿಮಯ ವಿಲಸದ್ ಭಿತ್ತಿ ಪಾಶ್ಚಾತ್ಯ ಭಾಗೆ ಯದ್ವತ್ತಂ ಸರ್ವವಾಂಛಾಧಿಕ ಸುನಿಚಯಂ ಮಂತ್ರಿಣಾಂ ಸಂಸರಂತಂ ಧ್ಯಾಯೇಚ್ಛ್ರೀ ಭೈರವಂ ತಂ ಸಕಲ ಸುವಸುದಂ ದುಃಖ ದಾರಿದ್ರ್ಯಂ ಶತ್ರುಂ. ಸುವರ್ಣಮಂಡಪೇ ಧ್ಯಾಯೇತ್ ಸುವರ್ಣರುಚಿಭಿರ್ಯುತಂ ಮಹಾತ್ಮಾನಾಂ ಸುಖಾಸೀನಂ ಪ್ರಸನ್ನವರದಾಯಕಂ ಸರ್ವರತ್ನವಿಭೂಷಾಢ್ಯಂ ಸುರಾಸುರನಮಸ್ಕೃತಂ ಮಣಿಮಹಾರಕ ಸಂಪೂರ್ತಿಂ ದದತಂ ಸ್ವಕರೈ ಸದಾ ಸುವರ್ಣರುಷ್ಟಿ ರೂಪೈಶ್ಚ ಧನಸಾರೈರ್ನಿರಂತರಂ. ದಾರಿದ್ರ್ಯನಾಮ ಸಂಹಾರಂ ಕುಂಡಲೋಲ್ಲಾಸ ಸಂಯುತಂ ಏವಂ ಧ್ಯಾತ್ವಾ ಮಹಾತ್ಮಾನಾಂ ಮಹಾದಾರಿದ್ರ್ಯ ನಾಶನಂ. ಸ್ತೌಮಿ ಮಂದಾರಮೂಲಸ್ಥಂ ಬ್ರಹ್ಮಸೂತ್ರಾದಿವಾಸನಂ ಸ್ವರ್ಣಸಿದ್ಧಿಂ ಕರೈರೇವ ದದಾನಾಂ ಸ್ವರ್ಣಭೈರವಂ. ಋಣಂ ನ ಜಾಯತೆ ತಸ್ಯ ಧನಂ ಶೀಘ್ರಮವಾಪ್ನುಯಾತ್. ಸ್ವರ್ಣಾದಿಮಧ್ಯಮಣಿಮಂಡಪ ಕಲ್ಪವೃಕ್ಷೇ ಪೀತಾರುಣಾಂಬುಜ ನಿವಿಷ್ಟ ಸುವರ್ಣವರ್ಣಂ ಮಾಣಿಕ್ಯಪಾತ್ರಮಭಯಂ ದದತಂ ಚ ದೋರ್ಭ್ಯಾಂ ಸ್ವರ್ಣಾದಿಕರ್ಷಣ ವಿನೋದನಿಧಿಂ ನಮಾಮಿ. ಸುವರ್ಣಕರ್ಷಕಂ ನಿತ್ಯಂ ಋಣಹರ್ತಾರಮೀಶ್ವರಂ ಭಜತೋ ನಾರುಣಂ ತಸ್ಯ ಧನಂ ಶೀಘ್ರ ಪ್ರಜಾಯತೆ. ಪೀತವರ್ಣಂ ಚತುರ್ಬಾಹಂ ತ್ರಿನೇತ್ರಂ ಪೀತವಾಸಸಂ ಅಕ್ಷದ್ವಯಂ ಸ್ವರ್ಣಮಯಂ ತಡಿಪೂರಿತಪಾತ್ರಕಂ ಅತಿತೀಕ್ಷ್ಣಮಹಾಶೂಲಂ ತೋಮರಂ ಚಾಮರದ್ವಯಂ ಸತತಂ ಚಿಂತಯೇದ್ಯಸ್ತು ಭೈರವಂ ಸ್ವರ್ಣಸಿದ್ಧಿದಂ. ಸ್ವರ್ಣಾಕರ್ಷಣ ಭೈರವ ಮಂತ್ರಾಢ್ಯಂ ಸ್ತೋತ್ರಮುತ್ತಮಂ ಪಠತಾಂ ನಿಧಿಸಿದ್ಧಿಶ್ಚ ಸ್ವರ್ಣಸಿದ್ಧಿಶ್ಚ ಜಾಯತೆ.
ಅನೇನ ಸ್ತವ ರಾಜೇನ ನಿತ್ಯಂ ಬ್ರಹ್ಮ ಹರೀಶ್ವರ ಸ್ವರ್ಣಾಕರ್ಷಣ ನಾಮಾನಿ ಸ್ತುವಂತಿ ಜಗದೀಶ್ವರ. ಫಲಶ್ರುತಿ ಯಾ ಪಠೇತ್ ಪರಮಂ ಸ್ತೋತ್ರಮಿದಂ ನಿತ್ಯಂ ನರೋತ್ತಮಃ ಸಾಮರ್ಥ್ಯೋ ಮಂದಭಾಗ್ಯೋಪಿ ಭೈರವಸ್ಯ ಪ್ರಸಾದತಃ ಇಚ್ಛಾತೋಪ್ಯಧಿಕಾಂ ಲಕ್ಷ್ಮೀಂ ಲಭತೆ ನಾತ್ರ ಸಂಶಯಃ ರಸಸಿದ್ಧಿರ್ಭವೇತ್ ಶೀಘ್ರಂ ನಿಧಿ ನಾಮ ನಾಮಾಧಿಪೋ ಭವೇತ್ ಸರ್ವಾನ್ ಕಾಮಾನವಾಪ್ನೋತಿ ದೈವತೈರಪಿ ದುರ್ಲಭಂ ಏತಜ್ಜಪೈರ್ಮಹಾಲಕ್ಷ್ಮೀಶ್ಚಂಚಲಾಪ್ಯಚಲಾ ಭವೇತ್ ರತ್ನಾನ್ಯಶ್ವಾನ್ ಗಜಾನ್ ಭೂರ್ತಿರ್ಲಭತೆ ಶೀಘ್ರಮೇವ ಹಿ ಸ್ವರ್ಣರಾಶಿಮವಾಪ್ನೋತಿ ರಾಕ್ಷಾಕ್ಷಯಾಂ ನಾತ್ರ ಸಂಶಯಃ ಧೇನುಂ ಚಿಂತಾಮಣಿಂ ಕಲ್ಪದ್ರುಮಂ ಶೀಘ್ರಮವಾಪ್ನುಯಾತ್ ನಿತ್ಯಮಷ್ಟೋತ್ತರಶತಂ ಯೋ ಜಪೇಥ ಸ್ತೋತ್ರಮುತ್ತಮಂ ಮಂಡಲಾರ್ಧಾಶ್ಚ ಪ್ರಾಗೇವ ಸ್ವರ್ಣರಾಶಿಮನುತ್ತಮಂ ಸತತಂ ಧ್ಯಾಯತೆ ತಸ್ಮೈ ದರ್ಶಯತ್ಯೇವ ನ ಸಂಶಯಃ ನಿತ್ಯಂ ಚ ತ್ರಿಪುರಾ ಭಕ್ತಿ ಸ್ವರ್ಣಾಕರ್ಷಣ ಭೈರವಃ ಯತ್ನೇನ ಸರ್ವದೋಷಾದೋಪಾಸ್ಯ ಸರ್ವಕಾಮಪ್ರದಾಯಕ. ಇತಿ ಶ್ರೀ ತ್ರಿಪುರಾ ಸಿದ್ಧಾಂತೆ ದಕ್ಷಿಣಾಮೂರ್ತಿ ಪ್ರೋಕ್ತಂ ಸ್ವರ್ಣಾಕರ್ಷಣ ಭೈರವ ಸ್ತೋತ್ರಂ ಸಮಾಪ್ತಂ ಸಂಪೂರ್ಣಂ. ಇಲ್ಲಿಗೆ ಸ್ವರ್ಣಾಕರ್ಷಣ ಭೈರವ ಮಂತ್ರಮಯ ಸ್ತೋತ್ರ ಕೊನೆ ಆಗುತ್ತೆ. ಈ ಸ್ತೋತ್ರನ ಪಾರಾಯಣ ಮಾಡೋದಕ್ಕೆ ಕಡಿಮೆ ಅಂದರೂ 5ರಿಂದ 6 ನಿಮಿಷ ಬೇಕಾಗುತ್ತೆ. 5ರಿಂದ 6 ನಿಮಿಷ ನೀವು ಮೊದಲನೇ ಸಾರಿ ಕಲಿತಿದ್ದೀರಾ ಅಂದರೆ ನಿಮಗೆ 10 ನಿಮಿಷ ಬೇಕಾಗುತ್ತೆ. ಈ ಸ್ವರ್ಣಾಕರ್ಷಣ ಭೈರವ ಮಂತ್ರಮಯ ಸ್ತೋತ್ರ ಪಾರಾಯಣ ಮಾಡೋದ್ರಿಂದ ನಿಮಗೆ ದಾರಿದ್ರ್ಯ ಅನ್ನೋದು ಹೆಚ್ಚಾಗಿ ಕಾಡ್ತಾ ಇದ್ದರೆ, ಏನೂ ಕೆಲಸಗಳೇ ಆಗ್ತಿಲ್ಲ ಅಂದರೆ ಪ್ರತಿ ದಿವಸ ಮಹಾವಿಷ್ಣು ಸ್ತುತಿ ಮತ್ತು ಮಹಾಲಕ್ಷ್ಮಿ ಕವಚದ ಜೊತೆಗೆ ಈ ಸ್ವರ್ಣಾಕರ್ಷಣ ಭೈರವ ಮಂತ್ರಮಯ ಸ್ತೋತ್ರನ ಪಾರಾಯಣ ಮಾಡಿ, ತಪ್ಪದೇ ಪಾರಾಯಣ ಮಾಡಿ ನೋಡಿ. ಒಂದು 15 ದಿವಸದಿಂದ ಒಂದು ತಿಂಗಳೊಳಗೆ ನಿಮಗೆ ಇರ್ತಕ್ಕಂಥ ತೊಂದರೆಗಳು ನಿಧಾನವಾಗಿ ಪರಿಹಾರ ಆಗುತ್ತೆ. ಒಂದೇ ದಿವಸದಲ್ಲಿ ಒಂದೇ ದಿವಸ ಮಾಡಿ ನಾನು ಮಾಡಿದೆ, ಅನಂತರ ನನಗೆ ಯಾವುದೇ ಪರಿಹಾರ ಆಗಲಿಲ್ಲ ಅಂತ ಹೇಳೋದಕ್ಕೆ ಆಗೋದಿಲ್ಲ. ನೀವು ಪ್ರತಿ ದಿವಸ ಮಾಡಬೇಕಾಗುತ್ತೆ, ಆವಾಗಲೇ ಅದು ನಿಮಗೆ ಒಳ್ಳೆಯ ರಿಸಲ್ಟ್ ಕೊಡೋದು. ಹಾಗೆ ನಿಮಗೆ ಈ ಸಂಸ್ಕೃತನ ಮತ್ತು ಸ್ತೋತ್ರಗಳನ್ನ ಕಲಿಬೇಕು ಅಂದರೆ ದಯವಿಟ್ಟು ನಮ್ಮ ಸರ್ವಿಸ್ ನಂಬರ್, ವಾಟ್ಸಪ್ ನಂಬರ್ಗೆ ನೀವು ಕರೆ ಮಾಡ್ಬೋದು, ಇಲ್ಲಾಂದರೆ ವಾಟ್ಸಪ್ನಲ್ಲಿ ನಿಮ್ಮ ಡೀಟೇಲ್ಸನ್ನ ಸೆಂಡ್ ಮಾಡ್ಬೋದು. ಇಲ್ಲ ವಾಟ್ಸಪ್ ನಂಬರು 7996191616. ಮತ್ತೊಮ್ಮೆ ಹೇಳ್ತಿದ್ದೀನಿ, ನೋಟ್ ಮಾಡ್ಕೊಳ್ಳಿ, 7996191616.
ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆಯೇ ಈ ಸ್ವರ್ಣಾಕರ್ಷಣ ಭೈರವ ಮಂತ್ರಮಯ ಸ್ತೋತ್ರನ ಪಾರಾಯಣ ಮಾಡೋದ್ರಿಂದ ಹೇಳಿದೆ, ದಾರಿದ್ರ್ಯ ಅನ್ನೋದು ಬೇಗ ಪರಿಹಾರ ಆಗುತ್ತೆ. ಪ್ರತಿ ದಿವಸ ಮಾಡಿ ತಪ್ಪದೆ. ಮತ್ತು ನಿಮಗೆ ಇರ್ತಕ್ಕಂಥ ವೈಯಕ್ತಿಕವಾಗಿ ದೈಹಿಕವಾದ ತೊಂದರೆಗಳು, ಅಂದರೆ ಆರೋಗ್ಯದಲ್ಲಿ ತೊಂದರೆಗಳಿರ್ತಕ್ಕಂಥವು ನಿಧಾನವಾಗಿ ಪರಿಹಾರ ಆಗುತ್ತೆ. ಅದರ ಜೊತೆಗೆ ನೀವೇನಾದರೂ ಬೆಳಿಗ್ಗೆ ಲೇಟಾಗಿ ಏಳ್ತಿದ್ದೀರಾ ಅಂದರೆ ಈ ಸ್ತೋತ್ರ ನೀವು ಪಾರಾಯಣ ಮಾಡಿ ನೋಡಿ. ಪ್ರತಿ ದಿವಸ ನೀವೇ ಪ್ರತಿ ದಿವಸ ಬೆಳಿಗ್ಗೆ ಬೇಗ ಯಾರೂ ಏಳಿಸದೆ ನಿಮ್ಮ ಸ್ವಯಂ ಬುದ್ಧಿಯಿಂದ ನೀವು ಎದ್ದು ನಿಮ್ಮ ಕಾರ್ಯಗಳನ್ನು ನೀವು ಮಾಡ್ಕೊತೀರ, ಯಾರ ಸಹಾಯ ಇಲ್ಲದೆ ಕೂಡ. ಹಾಗೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಈ ವಿಡಿಯೋ ನಾನು ಇಲ್ಲಿಗೆ ಕೊನೆ ಮಾಡ್ತಿದ್ದೀನಿ. ಈ ವಿಡಿಯೋ ಕೊನೆ ಮಾಡೋದಕ್ಕೆ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಶೇರ್ ಮಾಡಿ, ಬೇರೊಬ್ಬರಿಗೂ ಕೂಡ ಉಪಯೋಗ ಆಗಲಿ, ಅವರು ಕೂಡ ಇದರ ಸಹಾಯ ಪಡ್ಕೊಳ್ಳಿ. ಮತ್ತು ನಿಮ್ಗೆ ಏನಾದರೂ ವೈಯಕ್ತಿಕವಾಗಿ ಪರ್ಸ್ನಲ್ ಕನ್ಸಲ್ಟೇಷನ್ಸ್ ಬೇಕು ಅಂದರೆ ದಯವಿಟ್ಟು ಹೇಳಿರ್ತಕ್ಕಂಥ ಮೊಬೈಲ್ ನಂಬರ್ಗೆ, ವಾಟ್ಸಪ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. Appointment, request appointment only. ಈ ವಿಡಿಯೋನ ಇಲ್ಲಿಗೆ ಕೊನೆ ಮಾಡ್ತಿದ್ದೀನಿ. ಎಲ್ಲರಿಗೂ ಶುಭೋದಯ ಮತ್ತೊಮ್ಮೆ ಧನ್ಯವಾದಗಳು.